Sportskannada ಚಾನೆಲ್ಗೆ ಸ್ವಾಗತ. ಇವತ್ತು ನಮ್ಮ ಸ್ಪೋರ್ಟ್ಸ್ ಕನ್ನಡ ತಂಡ ಉಡುಪಿಯ ಅಜ್ಜರಕಾಡಿನ ಒಳಾಂಗಣ ಕ್ರೀಡಾಂಗಣದಲ್ಲಿದೆ. ಇಲ್ಲಿ ಟಾರ್ಪಡೋ ಸ್ಪೋರ್ಟ್ಸ್ ಕ್ಲಬ್ ಇವರ ಆಶ್ರಯದಲ್ಲಿ ಒಂದು ಅದ್ದೂರಿಯ ಶಟಲ್ ಬ್ಯಾಡ್ಮಿಂಟನ್ ಪಂದ್ಯಾವಳಿ ನಡೀತಾ ಇದೆ. ಇದು ಟಾರ್ಪಡೋಸ್ Premier League, badminton Premier League ಎನ್ನುವ ಹೆಸರಿನಲ್ಲಿ. ಇವಾಗ ನಮ್ಮ ಜೊತೆ ಈ ಟೂರ್ನಿಯಲ್ಲಿ ಭಾಗವಹಿಸ್ತಾ ಇರುವ ಒಂದು ತಂಡ ರಾಯ್ ರಾಕರ್ಸ್, ಇದರ ಮಾಲೀಕರಾಗಿರುವಂತಹ ಆಲ್ವಿನ್ ಅವರಿದ್ದಾರೆ. ಸರ್, ನಮಸ್ಕಾರ ಮತ್ತು ಸ್ವಾಗತ. ಆಲ್ವಿನ್ ಅವರೇ, ಈ ಒಂದು ಟೂರ್ನಿಯಲ್ಲಿ, ಈ ಲೀಗ್ನಲ್ಲಿ ನಿಮ್ಮ ಒಂದು ತಂಡ ಕೂಡ ಭಾಗವಹಿಸ್ತಾ ಇವೆ. ಹೇಗಿತ್ತು ನಿಮ್ಮ ಇವತ್ತಿನ ಈ ಪ್ರದರ್ಶನ? ಎಷ್ಟು ಪಂದ್ಯಗಳನ್ನು ಆಡಿದಿರಿ? ಎಷ್ಟು ಗೆಲುವನ್ನು ಸಾಧಿಸಿದಿರಿ?
ಸರ್, ಮೊದಲಾಗಿ ಈ ಒಂದು ಟಾರ್ಪಡೋಸ್ ಬ್ಯಾಡ್ಮಿಂಟನ್ ಟೂರ್ನಮೆಂಟ್ ರಾಜ್ಯ ಮಟ್ಟದ್ದು ಮಾಡ್ತಿದ್ದಾರೆ ಗೌತಮ್ ಶೆಟ್ಟಿ ಅವರಿಗೆ, ಅವರಿಗೊಂದು ನನ್ನ ಅಭಿನಂದನೆಗಳು. ಮತ್ತು ರಾಯ್ ರಾಕರ್ಸ್ ಇವಾಗ ಲೀಗ್ನಲ್ಲಿ ಎರಡು ಮ್ಯಾಚ್ ಆಡಿದೆ. ಎರಡು ಮ್ಯಾಚಲ್ಲಿ ಎರಡು ಮ್ಯಾಚ್ ಕೂಡ ಗೆದ್ಕೊಂಡಿದೆ. ಇನ್ನು ಒಂದು ಮ್ಯಾಚ್ ನಮಗೆ ಲೀಗ್ ಮ್ಯಾಚ್ ಪೆಂಡಿಂಗ್ ಇದೆ. ಸೊ ಅದನ್ನು ನಾವು ಗೆದ್ದರೆ ನಮಗೆ ಟೇಬಲ್ ಟಾಪ್ ನಾವು ಬರ್ತೀವಿ ಸರ್.
ತುಂಬಾ ಖುಷಿ ಆಯಿತು ಸರ್. ಏನಿದು, ಎರಡು ಪಂದ್ಯಗಳಲ್ಲಿ ಎರಡು ಪಂದ್ಯವನ್ನು ಕೂಡ ಗೆದ್ಕೊಂಡಿದ್ದೀರಾ. ಸೊ ಏನು ನಿಮ್ಮ ತಂಡದ ಶಕ್ತಿ ಏನು? ಏನು ನಿಮ್ಮ ಟೀಮ್ ಸ್ಟ್ರೆಂತ್?
ಇವಾಗ ಈ ಲೀಗ್ ಬ್ಯಾಡ್ಮಿಂಟನ್ ಅಂತ ಹೇಳಿದರೆ ಅದರಲ್ಲಿ ಐದು ಟೀಮ್ ಇದೆ. ಅಂದರೆ ಒಂದು ಮೆನ್ಸ್ ಓಪನ್ ಮತ್ತು 30+, 40+, 50+ ಮತ್ತು ವಿಮೆನ್ಸ್ ಓಪನ್. ಸೊ ಅವರು ಎಲ್ಲರೂ ಆಡಿದರೆ ಅದರಲ್ಲಿ ಎರಡು ಮೂರು, 3-2 ಲೀಡಲ್ಲಿ ಗೆದ್ದರೆ ಮಾತ್ರ ನಮ್ಗೆ ಒಂದು ಪಾಯಿಂಟ್ ಸಿಗುವಂಥದ್ದು. ಸೊ ತಂಡದ ಶಕ್ತಿ ಅಂತ ಹೇಳಿದ್ರೆ 10 ಜನ ಪ್ಲೇಯರ್ ಕೂಡ, ಅಂದರೆ ಡಬಲ್ಸಲ್ಲಿ ಬರುತ್ತೆ. ಹಾಗಾಗಿ ವಿಮೆನ್ಸ್ ಆಗಲಿ, ಮೆನ್ಸ್ ಓಪನ್ ಆಗಲಿ, 30+ ಆಗಲಿ, 40+ ಆಗಲಿ, 50+ ಆಗಲಿ, ಅವ್ರು ಎಲ್ಲರೂ ಆಡಿದರೆ ಮಾತ್ರ ನಮಗೆ ವಿನ್ ಆಗಲಿಕ್ಕೆ ಸಾಧ್ಯ ಆಗುವಂಥದ್ದು. ಸೊ ಎಲ್ಲರೂ ಚೆನ್ನಾಗಿ ಆಡಿದ್ದಾರೆ, ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ಸ್ಪೆಷಲಿ ಅಂತ ಹೇಳಿದ್ರೆ ಇದು ಫೆದರಲ್ಲಿ ಆಗುವ ಮ್ಯಾಚ್ ಇದು, ಫೆದರ್ ಶಟಲಲ್ಲಿ. ಸೊ ಫೆದರ್ ಶಟ್ಲದ್ದು ಎಕ್ಸ್ಪೀರಿಯನ್ಸ್ ಇದ್ದವರೇ ನಮ್ಮ ಟೀಮಲ್ಲಿದ್ದಾರೆ. ಹಾಗಾಗಿ ಒಂದು ತಂಡವು ಚೆನ್ನಾಗಿ ಹೋಗ್ತಿದೆ.
ತಂಡದ ಮಾಲೀಕರಾಗಿ ಈ ಲೀಗ್ನಲ್ಲಿ ಪ್ರತಿನಿಧಿಸ್ತಾ ಇರುವುದು ಎಷ್ಟು ಹೆಮ್ಮೆ ಅನ್ನಿಸ್ತಾ ಇದೆ?
ತುಂಬ ಹೆಮ್ಮೆ ಅನಿಸ್ತದೆ. ಯಾಕಂತೇಳಿದರೆ ರಾಜ್ಯ ಮಟ್ಟದ ಒಳ್ಳೆ ಟಾಪ್ ಪ್ಲೇಯರ್ಸ್ನವರು ಇಲ್ಲಿ ಆಡ್ತಿದ್ದಾರೆ. ಮೆನ್ಸ್ ಓಪನಲ್ಲೇ ಆಗಲಿ, 30ಯಲ್ಲೇ ಆಗಲಿ, 40ಯಲ್ಲೇ ಆಗಲಿ. ಸ್ಪೆಷಲಿ ನಮ್ಮ ತಂಡದಲ್ಲಿ ನನ್ನ ಪಾರ್ಟ್ನರ್ ಆಗಿರುವಂಥದ್ದು ರಿಜ್ವಾನ್ ಸುಳ್ಯ. ಇವರು ನ್ಯಾಷನಲ್ಸಲ್ಲಿ, ಇಂಟರ್ನ್ಯಾಷನಲಲ್ಲಿ ಅವರು ಗೋಲ್ಡ್ ಮೆಡಲ್ ಗೆದ್ದಂಥವರು ಲಾಸ್ಟ್ ಟೈಮು ಸ್ವಿಟ್ಜರ್ಲ್ಯಾಂಡಲ್ಲಿ. ಸೊ ಅವರು ನಮ್ಮ ಟೀಮಲ್ಲಿರೋದು ನಮಗೆ ದೊಡ್ಡ ಹೆಮ್ಮೆ ಆಗಿದೆ.
ಓಕೆ, ಇವಾಗ ಗೌತಮ್ ಶೆಟ್ಟಿಯವರು ಟಾರ್ಪಡೋ ಸ್ಪೋರ್ಟ್ಸ್ ಕ್ಲಬ್ ಜೊತೆ ಸೇರಿ ಈ ಒಂದು ಟೂರ್ನಿಯನ್ನು ಇಲ್ಲಿ ಆಯೋಜಿಸ್ತಾ ಇದ್ದಾರೆ. ಸೊ ಇದು ಪ್ರತಿಭೆಗಳಿಗೆ ಯಾವ ರೀತಿಯ ಅವಕಾಶವನ್ನ ನೀಡುತ್ತೆ ಅಂತ ನೀವು ಭಾವಿಸ್ತೀರಾ?
ಆ್ಯಕ್ಚುಲಿ ಇದು ಗೌತಮ್ ಶೆಟ್ಟಿ ಅವರದೊಂದು ಇದು ಸೆಕೆಂಡ್ ಟೂರ್ನಮೆಂಟ್, ಇದು ಲೀಗ್.
ಅಂದರೆ ಈ ಟೂರ್ನಮೆಂಟಲ್ಲಿ ಆ್ಯಕ್ಚುಲಿ ನಿಮಗೆ ಹೇಳಬೇಕಂತ ಹೇಳಿದರೆ, ಕರ್ನಾಟಕ ಬ್ಯಾಡ್ಮಿಂಟನ್ ಏನು ಅಸೋಸಿಯೇಷನ್ ಇದೆ, ಅವ್ರದ್ದು ಫೆದರಲ್ಲೇ ಆಗುವಂಥದ್ದು ಟೂರ್ನಮೆಂಟ್ಸ್. ಹಾಗಾಗಿ ಇಲ್ಲಿ ಲೋಕಲಲ್ಲಿ ಆಗುವಂಥದ್ದು ಜಾಸ್ತಿಯಾಗಿ ಮಾವಿಸ್ 350, ಅಂದರೆ ಪ್ಲಾಸ್ಟಿಕ್ ಟೂರ್ನಮೆಂಟ್ ಜಾಸ್ತಿ ಆಗ್ತದೆ. ಸೊ ಇವರು ಅದಕ್ಕೆ ಗೌತಮ್ ಶೆಟ್ಟಿ ಅವರು ಫೆದರಲ್ಲೇ ಆಗಬೇಕಂತ ಹೇಳ್ಕೊಂಡು ಒಂದು ಉದ್ದೇಶ ಇಟ್ಕೊಂಡು ಮಾಡಿದಂಥದ್ದು ಇದು. ಸ್ಪೆಷಲಿ ಅಂತ ಹೇಳಿದ್ರೆ ಮಕ್ಕಳಿಗೆ, ಮೆನ್ಸಿಗೆ ಮತ್ತು ಏನು ಈ 30+ ಆಗಲಿ, 40+ ಆಗಲಿ, ಅವರಿಗೆ ನೆಕ್ಸ್ಟ್ ಏನಾದರೂ ನ್ಯಾಷನಲ್ಸ್ ಆಡಲಿಕ್ಕೆಲ್ಲ ತುಂಬ ಸಹಾಯ ಆಗ್ತದೆ. ಮತ್ತು ಹೊಸ ಹೊಸ ಪ್ರತಿಭೆಗಳು ನಮಗೆ ನೋಡಲಿಕ್ಕೆ ಸಿಗ್ತವೆ ಇವತ್ತು.
ನೀವೀಗ ಇವಾಗ ಹೇಳಿದ್ರಿ, ಎರಡು ಪಂದ್ಯಗಳಲ್ಲಿ ಎರಡನ್ನ ಗೆದ್ದುಕೊಂಡು ಸಾಕಷ್ಟು ಮುನ್ನಡೆಯಲ್ಲಿದ್ದೀರಾ. ಸೊ ಚಾಂಪಿಯನ್ ಪಟ್ಟವನ್ನ ಗಿಟ್ಟಿಸಿಕೊಳ್ಳುವ ಆ ಒಂದು ಕನಸು ನನಸಾಗ್ಲಿ. ಸೊ ಕೊನೆಗೆ ನಿಮ್ಮ ಅಭಿಮಾನಿಗಳಿಗೆ ಏನು ಸಂದೇಶ ಹೇಳ್ತೀರಾ ನಿಮ್ಮ ತಂಡದ ಪರವಾಗಿ?
ಸರ್, ನಾನು ಹೇಳಬೇಕಂತ ಹೇಳಿದರೆ, ನಮ್ಮದು 2024ರಿಂದ 2025ರಲ್ಲಿ ಕಂಟಿನ್ಯೂಸ್ ಆಗಿ ನಾವು 14 ಲೀಗ್ ಮ್ಯಾಚನ್ನು ನಾವು ಹೊಡೆದಿದ್ದೇವೆ ರಾಯ್ ರಾಕರ್ಸ್ನವರು. ಸೊ ಅದೊಂದು ರೆಕಾರ್ಡ್ ಇದೆ ನಮ್ಮದು. ಇವತ್ತು ನಾವು ಖಂಡಿತವಾಗಿಯೂ ಫೈನಲ್ಸ್ಗೆ ಬಂದು ಫೈನಲ್ಸ್ ನಮಗೆ ಟಾರ್ಪಡೋಸ್ ಟ್ರೋಫಿ ಹೊಡಿಲೇಬೇಕಂತಿದೆ. ನಮ್ಮ ಅಭಿಮಾನಿಗಳಿಗೆ ಯಾವಾಗಲೂ ನಿರಾಸೆಯನ್ನು ಮಾಡೋದಿಲ್ಲ. 100% ನಾವು ಟ್ರೋಫಿಯನ್ನು ಹೊಡಿತೇವೆ.
ಶುಭವಾಗಲಿ ಸರ್. Sportskannada ಜೊತೆ ಮಾತಾಡೋದಕ್ಕೆ ಧನ್ಯವಾದಗಳು.